Hi friends, welcome to R D S Media Work. Sandalwood ನ ಹಿರಿಯ ನಿರ್ದೇಶಕ S Narayan ಹಾಗೂ ಅವರ ಕುಟುಂಬದ ವಿರುದ್ಧ ವರದಕ್ಷಿಣೆ ಕಿರುಕುಳದ ಆರೋಪ ಕೇಳಿಬಂದಿದೆ. S Narayan ಅವರ ಸೊಸೆ ಪವಿತ್ರ ಅವರು ಈ ಸಂಬಂಧ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಈ ಸಂಬಂಧ ಪೊಲೀಸರು ಕೂಡ ನಿರ್ದೇಶಕ ಹಾಗೂ ನಟ ಆಗಿರುವಂತಹ S Narayan ಅವರು ಹಾಗೂ ಅವರ ಪತ್ನಿ ಭಾಗ್ಯವತಿ ಹಾಗೂ ಅವರ ಮಗ ಪವನ್ ಅವರ ವಿರುದ್ಧ ಎಫ್ಐಆರ್ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಲಕ್ಷಾಂತರ ರೂಪಾಯಿ ಹಣ ನೀಡಿದ್ರೂ ಕೂಡ ಪದೇ ಪದೇ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾಗಿ ಸೊಸೆ ಪವಿತ್ರ ಅವರು ದೂರಿನಲ್ಲಿ ಹೇಳ್ಕೊಂಡಿದ್ದಾರಂತೆ. ಹಾಗಾದ್ರೆ ಪವಿತ್ರ ಅವರು ಕೊಟ್ಟಿರುವಂತಹ ದೂರಿನಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ S Narayan ಅವರು ಮತ್ತೆ ಭಾಗ್ಯಲಕ್ಷ್ಮಿ ಅವರ ಪುತ್ರ ಪವನ್ ಅವರನ್ನ ವಿವಾಹ ಆಗಿದ್ರಂತೆ ಪವಿತ್ರ ಅವರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಸಪ್ರೇಟ್ ಆಗಿ ಸಂಸಾರ ಮಾಡೋದಕ್ಕೆ ಆರಂಭವನ್ನ ಮಾಡ್ತಾರೆ. ಈ ದಂಪತಿಗೆ ಒಂದು ಗಂಡು ಮಗು ಕೂಡ ಇದೆ. S Narayan ಅವರ ಪುತ್ರ ಪವನ್ ಏನು ಓದಿಲ್ಲ, ಅವರು ಪದವೀಧರರೂ ಅಲ್ಲ. ಈ ಕಾರಣದಿಂದಾಗಿ ಪವಿತ್ರ ಅವರೇ ದುಡಿದು ಸಂಸಾರವನ್ನ ನಡೆಸ್ತಾ ಇದ್ರಂತೆ. ಮಗುವಿನ ಎಲ್ಲಾ ಖರ್ಚು ವೆಚ್ಚಗಳನ್ನು ಕೂಡ ಪವಿತ್ರ ಅವರೇ ಭರಿಸಿದ್ದಾಗಿ ಹೇಳಿದ್ದಾರೆ. ಇದೆಲ್ಲ ಆದ್ಮೇಲೆ ಮಗುವಿಗೆ ಮೂರು ತಿಂಗಳು ತುಂಬುತ್ತೆ. ಸೊ ಮಗುವಿಗೆ ಮೂರು ತಿಂಗಳು ತುಂಬಿದ ಬಳಿಕ ಮಾವ ಅಂದ್ರೆ S Narayan ಅವರು ಮನೆಗೆ ಮತ್ತೆ ಕರೀತಾರಂತೆ. ಸೊ ಅವರು ಕ ಮನೆಗೆ ಆಹ್ವಾನವನ್ನ ಕೊಟ್ಟಿರುವಂತಹ ಮೇರೆಗೆ ಪವಿತ್ರ ಅವರು ತಮ್ಮ ಪತಿ ಪವನ್ ಅವರ ಜೊತೆಗೆ ನಾರಾಯಣ್ ಅವರ ಮನೆಗೆ ವಾಪಸ್ಸು ಬರ್ತಾರೆ. ಮಾವನ್ ಮನೆಗೆ ವಾಪಸ್ ಹೋದ ಕೆಲವೇ ದಿನಗಳಲ್ಲಿ S Narayan ಮತ್ತೆ ಪವನ್ ಇಬ್ಬರೂ ಕೂಡ ಕಲಾ ಸಾಮ್ರಾಟ್ ಟೀಮ್ ಅಕಾಡೆಮಿ ಎಂಬಂತಹ ಒಂದು ಫಿಲಂ ಇನ್ಸ್ಟಿಟ್ಯೂಟ್ ಅನ್ನ ಆರಂಭವನ್ನ ಮಾಡ್ತಾರೆ. ಈ ಸಂಸ್ಥೆಗೆ ಬಂಡವಾಳವನ್ನು ಹೂಡೋದಕ್ಕೆ ಪವಿತ್ರ ಮತ್ತೆ ಪವನ್ ಅವರಲ್ಲಿ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರಂತೆ S Narayan ಅವರು. ಈ ರೀತಿಯಾಗಿ ಪವಿತ್ರ ಅವರು ಆರೋಪವನ್ನ ಮಾಡಿದ್ದಾರೆ. ಇದೇ ವೇಳೆ ತಮ್ಮ ತಾಯಿಯ ಆಭರಣಗಳನ್ನ ಕೂಡ ಅಡವಿಟ್ಟು ಹಣ ತಂದು ಕೊಟ್ಟಿದ್ರಂತೆ ಪವಿತ್ರ ಅವರು. ಆದ್ರೆ ಆ ಸಂಸ್ಥೆ ನಷ್ಟವನ್ನು ಅನುಭವಿಸಿ ಮುಚ್ಚಿ ಹೋಗಿದೆ. ಆ ಸಂಸ್ಥೆಯಿಂದಾಗಿ ಉಂಟಾದಂತಹ ನಷ್ಟವನ್ನ ಭರಿಸೋದಕ್ಕೆ ಹತ್ತು ಲಕ್ಷ ಕೂಡ ಸಾಲ ಮಾಡಿ ಕೊಟ್ಟಿದ್ರಂತೆ ಪವಿತ್ರ ಅವರು. ಅದರ ಇ ಎಂ ಐಯನ್ನು ಕೂಡ ಪವಿತ್ರ ಅವರೇ ಕಟ್ತಾ ಇರೋದಾಗಿ ದೂರಿನಲ್ಲಿ S Narayan ಅವರ ಸೊಸೆ ಪವಿತ್ರ ಅವರು ಹೇಳಿದ್ದಾರೆ. ಇಷ್ಟೇ ಅಲ್ಲ, ಪವನ್ ಅವರು ತಮ್ಮ ತಾಯಿಯಿಂದನೂ ಕೂಡ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ತಗೊಂಡಿದ್ದಾರಂತೆ. ಇಷ್ಟೆಲ್ಲ ಸಹಾಯ ಮಾಡಿದ್ರು ಕೂಡ ಕೆಲ ದಿನಗಳಿಂದ ಅತ್ತೆ ಭಾಗ್ಯಲಕ್ಷ್ಮಿ ಮತ್ತೆ ಪತಿ ಪವನ್ ಅವರು ಪದೇ ಪದೇ ಮತ್ತೆ ಮತ್ತೆ ಹಣಕ್ಕೋಸ್ಕರ ಪೀಡಿಸ್ತಾ ಇದ್ದಾರಂತೆ. ಇದಕ್ಕೆ ಒಪ್ಪದೇ ಇದ್ದಾಗ ಅವರನ್ನ ಮನೆಯಿಂದ ಕೂಡ ಹೊರ ಹಾಕಿದಾರಂತೆ. ಈ ರೀತಿಯಾಗಿ ಪವಿತ್ರ ಅವರು ಪೊಲೀಸರಿಗೆ ಕೊಟ್ಟಿರುವಂತಹ ದೂರಿನಲ್ಲಿ ಗಂಭೀರವಾಗಿರುವಂತಹ ಆರೋಪವನ್ನ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಪವನ್ ಮತ್ತೆ ಪವಿತ್ರ ಇಬ್ರು ಕೂಡ ಪ್ರೀತಿಸಿ ಮದುವೆ ಆದವರು. ಈ ಮದುವೆ ಅಂತ ಸಂದರ್ಭದಲ್ಲಿ ಒಂದು ಲಕ್ಷ ರೂಪಾಯಿ ಮೌಲ್ಯದ ಉಂಗುರ ಮತ್ತೆ ಮದುವೆ ಖರ್ಚು ವೆಚ್ಚಗಳಿಗಾಗಿ ಹಣವನ್ನು ಕೂಡ ತಗೊಂಡಿದ್ರಂತೆ. ಸೊ ಸದ್ಯ ತಮ್ಮ ತವರು ಮನೆಯಲ್ಲಿರುವಂತಹ ಪವಿತ್ರ S Narayan ಹಾಗೂ ಅವರ ಮನೆಗೆ ಹಲವಾರು ಬಾರಿ ಭೇಟಿ ನೀಡಲು ಪ್ರಯತ್ನಿಸಿದ್ರು ಕೂಡ ಭದ್ರತಾ ಸಿಬ್ಬಂದಿ ಮನೆಯಲ್ಲಿಲ್ಲ ಅಂತ ಹೇಳಿ ವಾಪಸ್ ಕಳಿಸ್ತಾ ಇದ್ದಾರೆ ಅಂತ ಪವಿತ್ರ ಅವರು ತಾವು ಕೊಟ್ಟಿರುವಂತಹ ದೂರಿನಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ತಮಗೂ ಮತ್ತು ತಮ್ಮ ಮಗುವಿಗೂ ಕೂಡ ಏನಾದರೂ ತೊಂದರೆ ಆದರೆ ಅದಕ್ಕೆ S Narayan ಹಾಗೂ ಅವರ ಪತ್ನಿ ಭಾಗ್ಯಲಕ್ಷ್ಮಿ ಹಾಗೂ ಪುತ್ರ ಪವನೇ ಕಾರಣ ಅಂತ ಹೇಳಿ ಪವಿತ್ರ ಅವರು ಸ್ಪಷ್ಟಪಡಿಸಿದಾರಂತೆ. ಅಲ್ಲದೆ ಅವರ ತಂದೆ ಶಿವಕುಮಾರ್ ಕೂಡ ಇದಕ್ಕೆ ಕಾರಣ ಅಂತ ಹೇಳಿ ಆರೋಪಿಸಿ ಮೂವರ ವಿರುದ್ಧ ಕೂಡ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹೇಳಿ ಕೇಳಿ S Narayan ಅವರು ಒಬ್ಬ ದೊಡ್ಡ ನಿರ್ದೇಶಕನೂ ಹೌದು, ಕಲಾ ಸಾಮ್ರಾಟ್ ಅನ್ನುವಂತಹ ಹೆಸರು ಕೂಡ ಅವರು ಗಳಿಸ್ಕೊಂಡಿದ್ದಾರೆ. Sandalwood ನಲ್ಲಿ ತಮ್ಮದೇ ಆದಂತಹ ಒಂದು ನೇಮು ಫೇಮನ್ನು ಇಟ್ಕೊಂಡಿದ್ದಾರೆ S Narayan ಅವರು. ಇದೀಗ ಇದ್ದಕ್ಕಿದ್ದಂಗೆ S Narayan ಅವರ ಸೊಸೆ ಈ ರೀತಿಯಾಗಿ ಅದು ವರದಕ್ಷಿಣೆ ಕಿರುಕುಳದ ಆರೋಪವನ್ನು ಹಾಕಿ ಎಫ್ I R ಮಾಡಿಸಿದ್ದಾರೆ ಅಂತಂದ್ರೆ ಎಂಥವ್ರಿಗೂ ಕೂಡ ಕೇಳಿದ ತಕ್ಷಣವೇ ಶಾಕ್ ಆಗೋದು ಸಹಜ. ಆದರೆ ಸೊಸೆ ಮಾಡಿರುವಂತಹ ಆರೋಪಕ್ಕೆ S Narayan ಅವರು ಅಸಮಾಧಾನದ ರೀತಿಯಲ್ಲೇನೆ ಅವರ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ತಮ್ಮ ಮೇಲೆ ಮಾಡಿರುವಂತಹ ಆರೋಪಕ್ಕೆ ನಿರ್ದೇಶಕ S Narayan ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ಅವರು ಮನೆ ಬಿಟ್ಟು ಹೋಗಿ ಹದಿನಾಲ್ಕು ತಿಂಗಳಾಯಿತು, ಕಳೆದ ವರ್ಷ ಜುಲೈ ತಿಂಗಳಲ್ಲಿ ಮನೆ ಬಿಟ್ಟು ಹೋಗಿರೋದು. ಅವತ್ತು ಅವರು ಮನೆ ಬಿಟ್ಟು ಹೋಗುವ ವಿಚಾರ ಕೂಡ ನನಗೆ ಗೊತ್ತಿಲ್ಲ. ನಾವು ಈ ರೀತಿ ಮಾಡಿದರೆ ಅವತ್ತೇ ದೂರನ ಕೊಡಬೇಕಾಗಿತ್ತು, ಯಾಕೆ ಈ ಟೈಮಲ್ಲಿ ಬಂದು ದೂರನ ಕೊಡ್ತಾ ಇದ್ದಾರೆ, ಇಷ್ಟು ದಿನ ಏನು ನಿದ್ದೆ ಮಾಡ್ತಾ ಇದ್ರಾ? ಇನ್ನು ವರದಕ್ಷಿಣೆ ವಿಚಾರಕ್ಕೆ ಬರೋದಾದರೆ ಅರವತ್ತನೇ ದಶಕದಲ್ಲೇ ನನ್ನ ತಂದೆ ವರದಕ್ಷಿಣೆ ವಿರುದ್ಧ ದೊಡ್ಡ ಅಭಿಯಾನವನ್ನು ಮಾಡಿದವರು, ಅಂತಹವರ ಮಗ ನಾನು. ಅಲ್ಲದೆ ನನ್ನ ಸಿನಿಮಾದ ಮುಖಾಂತರ ನಾನು ವರದಕ್ಷಿಣೆ ಪಿಡುಗು ತೊಡಗಿಸ್ ತೊಲಗಿಸಬೇಕು ಅಂತ ಹೇಳಿ ಸಿನಿಮಾ ಮಾಡಿದವನು. ನಮ್ಮ ಕುಟುಂಬದಲ್ಲಾಗಲಿ ಪರಂಪರೆಯಲ್ಲಾಗಲಿ ಯಾವುದೇ ಕೂಡ ಈ ರೀತಿಯಲ್ಲಿ ಸಾಧ್ಯನೇ ಇಲ್ಲ, ಇದೆಲ್ಲವೂ ಕೂಡ ಸಾಧ್ಯನೇ ಇಲ್ಲ ಅಂತ S Narayan ಅವರು ತಮ್ಮ ಸೊಸೆಯ ವಿರುದ್ಧ ಗುಡುಗಿದ್ದಾರೆ. ಇಷ್ಟೇ ಅಲ್ಲ, ಹೆಣ್ಮಕ್ಳಿಗೆ ಬೇರೆ ಅಸ್ತ್ರ ಇರೋದಿಲ್ಲ, ಹಾಗಾಗಿ ಇಂಥದ್ದೊಂದು ವರದಕ್ಷಿಣೆ ಅನ್ನುವಂತಹ ಅಸ್ತ್ರವನ್ನು ಬಳಸ್ತಾರೆ. ಸದ್ಯ ಕೇಸು ಕೋರ್ಟ್ನಲ್ಲಿ ಇರೋದ್ರಿಂದ ನಾವು ಅಲ್ಲಿಗೆ ಹೋಗಬೇಕಿದೆ, ಹಾಗಾಗಿ ನಾನು ಹೆಚ್ಚೇನು ಹೇಳೋಕೆ ಇಷ್ಟಪಡೋದಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಇವರಿಬ್ಬರು ಕೂಡ ಅಂದರೆ S Narayan ಅವರ ಮಗ ಪವನ್ ಮತ್ತು ಪವಿತ್ರ ಇಬ್ಬರು ಕೂಡ ಪ್ರೀತಿಸಿ ಮದುವೆ ಆಗಿದ್ದಾರೆ. ಅವರು ಮನೆಯವರಿಗೆ ಗೊತ್ತಿತ್ತು, ಆದರೆ ಕೊನೆ ಕ್ಷಣದಲ್ಲಿ ಬಂದು ನನಗೆ ಹೇಳ್ತಾರೆ. ಆಗ ನಾವು ಯಾವುದೇ ರೀತಿಯಿಂದನೂ ಕೂಡ ವಿರೋಧವನ್ನು ಮಾಡೋದಿಲ್ಲ. ಇಬ್ರಿಗೂ ಕೂಡ ಮದುವೆನ ಮಾಡಿಕೊಟ್ಟಿದ್ವಿ. ಒಂದು ಕುಟುಂಬಕ್ಕೆ ಸೊಸೆಯಾಗಿ ಬಂದ ಮೇಲೆ ಆ ಕುಟುಂಬದ ಸಂಸ್ಕೃತಿ ಸಂಸ್ಕಾರ, ಅವರು ಬಾ ಬದುಕಿದ ರೀತಿ ರೀತಿಯನ್ನು ನೋಡಿ ಅದನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಬಾಳೋದನ್ನು ಕಲಿಬೇಕು. ನಾವೆಲ್ಲ ಬುದ್ಧಿ ಹೇಳೋದಕ್ಕೆ ಆಗೋದಿಲ್ಲ. ಇವತ್ತಿನ ಜನ್ರೇಷನ್ ಅವರಿಗೆ ಹಿರಿಯರು ಏನು ಹೇಳಿದರೂ ಕೂಡ ಯಾವ ಮಾತುಗಳನ್ನು ಕೂಡ ಕೇಳಿಸ್ಕೊಳ್ಳೋದಕ್ಕೆ ಸಿದ್ಧ ಇರೋದಿಲ್ಲ. ಇದೊಂದು ದೊಡ್ಡ ದುರಂತ, ಹಾಗಾಗಿ ನಾನು ಸೈಲೆಂಟಾಗಿ ಇರ್ತೀನಿ, ನೋಡೋಣ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಇನ್ನು ಇದು ಬಗೆಹರಿಯುವಂತಹ ವಿಷಯ ಆಗಿದ್ರೆ ಅದು ಬಗೆಹರಿತಾ ಇತ್ತು. ಇದೆಲ್ಲ ಬಗೆಹರಿಯುವಂಥ ವಿಷಯ ಅಲ್ವೇ ಅಲ್ಲ. ವಿಷ ಕುಡ್ದಿದ್ರೆ ನಾವು ಆಸ್ಪತ್ರೆಗೆ ಹಾಕಿ ಕಕ್ಕಿಸ್ಬಹುದು, ಆದರೆ ನೇಣು ಹಾಕ್ಕೊಂಡ್ರೆ ಏನು ಮಾಡೋಕ್ಕಾಗತ್ತೆ? ಆ ರೀತಿಯಂಥ ಪರಿಸ್ಥಿತಿ ಇದೆ. ನಮ್ಮ ಎಲ್ಲ ಅಸ್ತ್ರಗಳನ್ನ ಬಳಸಿದ್ವಿ, ಅದು ಆಗಲಿಲ್ಲ. ಅದಕ್ಕೆ ನೋಡೋಣ, ಕೋರ್ಟಿಗೆ ಹೋಗ್ತೀವಿ, ಏನು ಹೇಳಬೇಕೋ ಹೇಳ್ತೀನಿ ಅಂತ ಹೇಳಿ S Narayan ಅವರು ಕೂಡ ಒಂಥರ ಸ್ಟ್ರಾಂಗ್ ಆಗಿಯೇ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
ಇನ್ನು ಎಲ್ಲರಿಗೂ ಗೊತ್ತಿರೋ ಹಾಗೆ S Narayan ಅವರಿಗೆ ಮೂರು ಜನ ಮಕ್ಕಳು. ಒಬ್ಬ ಪವನ್, ಪಂಕಜ್ ಮತ್ತು ಮತ್ತೊಬ್ಬಳು ಮಗಳಿದ್ದಾಳೆ. ಪವನ್ ಬಂದು ಯಾವುದೇ ಎಲ್ಲೂ ಕಾಣಿಸ್ಕೊಳ್ತಾ ಇರಲಿಲ್ಲ, ಅವರು ಅವರ ತಮ್ಮದೇ ಜೊತೆ ಇರ್ತಾಯಿದ್ರು ಮತ್ತು ಬೇರೆ ಕೆಲಸಗಳನ್ನ ಮಾಡ್ತಾಯಿದ್ರು. ಪಂಕಜ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಆತ ಒಬ್ಬ ನಟ, ಚಿತ್ರರಂಗದಲ್ಲಿ ಅವರು ಗುರುತಿಸ್ಕೊಂಡಿದ್ದಾರೆ. ಸೊ ಈ ರೀತಿಯಾಗಿಂತಹ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನ ಕೊಟ್ಟಿರುವಂತಹ ಕಲಾ ಸಾಮ್ರಾಟ್ ಅಂತ ಹೆಸರನ್ನು ತಗೊಂಡಿರುವಂತಹ S Narayan ಅವರ ಫ್ಯಾಮಿಲಿ ವಿರುದ್ಧ ಈ ರೀತಿಯಾಗಿ ಒಂದು ಆರೋಪವನ್ನು ಕೇಳಿ ಬಂದಿದ್ದು ಎಲ್ಲರಿಗೂ ಕೂಡ ಒಂಥರ ಶಾಕ್ ಅಂತಾನೆ ಅನ್ಸುತ್ತೆ. ಸದ್ಯಕ್ಕೆ ಕೇಸ್ ಕೋರ್ಟಲ್ಲಿದೆ. ಆ ವಿಚಾರಣೆ ಬಳಿಕ ಯಾರ್ದು ತಪ್ಪು ಯಾರ್ದು ಸರಿ, ಆಕೆ ಮಾಡ್ತಾ ಇರೋದು ಆರೋಪ ನಿಜಾನ ಸುಳ್ಳ ಅನ್ನೋದು ಕೂಡ ಹೊರಗೆ ಬರಬೇಕಿದೆ. ಅಲ್ಲಿವರೆಗೂ ಏನಾಗುತ್ತೆ ಅಂತ ಕಾದು ನೋಡಬೇಕಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೀವಿನ್ನೂ ನಮ್ಮ ಆರ್ ಡಿ ಎಸ್ ಮೀಡಿಯಾ ವರ್ಕ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.